ಈಗ ಒಂದೊಂದೇ ಸತ್ಯಗಳು ಹೊರಬರ್ತಾ ಇದೆ. ಸಂಚಾರ್ ಸಾಥಿ ಆಪ್ ಅನ್ನ ಕೇಂದ್ರ ಸರ್ಕಾರ ನಾಗರಿಕರ ಗಮನಕ್ಕೆ ತಾರದೆಯೇ ಎಲ್ಲ ಮೊಬೈಲ್ಗಳಲ್ಲಿ ಪ್ರೀ ಇನ್ಸ್ಟಾಲ್ ಮಾಡುವುದಕ್ಕೆ ತೀರ್ಮಾನಿಸಿತ್ತ ಎಂಬ ಅನುಮಾನ ಹೆಚ್ಚೆಚ್ಚು ಬಲ ಪಡೀತಾ ಇದೆ. ಕಳೆದ ಆಗಸ್ಟ್ನಲ್ಲಿ ರಷ್ಯಾ ಇಂಥದ್ದೇ ಆಪ್ ಅನ್ನು ಇನ್ಸ್ಟಾಲ್ ಮಾಡುವುದಕ್ಕೆ ತನ್ನ ನಾಗರಿಕರಿಗೆ ಆದೇಶ ನೀಡಿತ್ತು. ಅದಕ್ಕಿಂತ ವರ್ಷ ಮೊದಲು ಇಸ್ರೇಲ್ ನಿರ್ಮಿತ ಪೆಗಾಸಸ್ ಸಾಫ್ಟ್ವೇರ್ ಭಾರಿ ಸದ್ದು ಮಾಡಿತ್ತು. ಭಾರತದ ಹಲವು ಆಕ್ಟಿವಿಸ್ಟ್ಗಳ ಮೊಬೈಲ್ಗೆ ಪೆಗಾಸಸ್ ಸಾಫ್ಟ್ವೇರ್ ಅನ್ನು ತುರುಕಿಸಲಾಗಿದೆ ಮತ್ತು ಮಾಹಿತಿಯನ್ನು ಕದಿಯಲಾಗಿದೆ ಎಂಬ ಆರೋಪ ವ್ಯಕ್ತವಾಗಿತ್ತು. ಈ ಕುರಿತಂತೆ ಅನುಮಾನ ಈಗಲೂ ಸಂಪೂರ್ಣ ಹೊರಟು ಹೋಗಿಲ್ಲ. ಇಂಥ ಸಂದರ್ಭದಲ್ಲಿಯೇ ಸಂಚಾರ ಸಾಥಿಯನ್ನು ಕೇಂದ್ರ ಸರ್ಕಾರ ಹಿಂಬಾಗಿಲಿನ ಮೂಲಕ ಜಾರಿಗೊಳಿಸಲು ಯತ್ನಿಸಿ ಇದೀಗ ಕೈ ಸುಟ್ಕೊಂಡಿದೆ. ನಿಜವಾಗಿ ಕೇಂದ್ರ ಸರ್ಕಾರ ಇಂಥದ್ದೊಂದು ಆದೇಶ ಹೊರಡಿಸಿರುವುದು ನಿನ್ನೆ ಮೊನ್ನೆ ಅಲ್ಲ, ಒಂದು ವಾರಕ್ಕಿಂತ ಮೊದಲೇ ಸಂಚಾರ್ ಸಾಥಿ ಆಪ್ ಅನ್ನು ಎಲ್ಲ ಮೊಬೈಲ್ಗಳಿಗೂ ಇನ್ಸ್ಟಾಲ್ ಮಾಡುವಂತೆ ಎಲ್ಲ ಮೊಬೈಲ್ ಕಂಪನಿಗಳಿಗೆ ಆದೇಶ ನೀಡಿತು. ಈ ವಿಷಯವನ್ನು ರಾಯ್ಟರ್ಸ್ ಸುದ್ದಿ ಸಂಸ್ಥೆ ಬಹಿರಂಗಪಡಿಸಿತು. ಬಳಿಕ ಡಿಸೆಂಬರ್ ಒಂದರಂದು ಕೇಂದ್ರ ಸರ್ಕಾರ ಅಂತಹದ್ದೊಂದು ಆದೇಶವನ್ನು ಬಹಿರಂಗವಾಗಿ ಒಪ್ಪಿಕೊಂಡಿತು. ಕೇಂದ್ರ ಸರ್ಕಾರದ ಈ ನಡೆಯೇ ಒಟ್ಟು ಪ್ರಾಮಾಣಿಕತೆಯ ಬಗ್ಗೆ ಅನುಮಾನವನ್ನು ಹುಟ್ಟುಹಾಕುವಂತಿತ್ತು. ಅಂದ ಹಾಗೆ ವಿಷಯ ಅದಲ್ಲ.
कोई मैंडेटरी नहीं है। आप अगर रजिस्टर नहीं करना चाहते, मतलब कि उदाहरण के तौर पे इस ऐप का उपयोग नहीं करना चाहते हो, तो रजिस्टर मत करो, वो डॉर्मेंट रहेगा।
सर इसका मतलब
डिलीट करना है तो डिलीट कर लो, नहीं इस्तेमाल करना है तो रजिस्टर मत करो।
इसका
जब आप रजिस्टर करोगे तभी तो एक्टिव होगा, रजिस्टर नहीं करोगे तो इनएक्टिव होगा।
इसका मतलब संचार साथी ऐप हम डिलीट कर सकते हैं अपने फोन में यदि हम नहीं रखना चाहते।
बिल्कुल डिलीट कर सकते हो आप।
देखिए, जो नोटिफिकेशन कल निकला था उसमें अगर पॉइंट सेवन बी देखोगे तो उसमें खासकर लिखा हुआ है कि it must be visible, unrestricted and कोई भी उसे डिसेबल नहीं कर सकता। तो इसका क्या मतलब है? इधर ज्योतिरादित्य सिंधिया कुछ अलग बात कर रहे हैं, नोटिफिकेशन कुछ अलग बात है। ये ऐप लाने की ज़रूरत ही क्या है?
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick. Modi ಸರ್ಕಾರ ಈವರೆಗೂ ವಿರೋಧ ಪಕ್ಷಗಳಿಗೆ ತಲೆಬಾಗಿದ್ದು ಬಹಳ ಕಡಿಮೆ. ರೈತ ಮಸೂದೆಯಾಗಲಿ, ವಕ್ಫ್ ಬಿಲ್ ಆಗಲಿ ಅಥವಾ ಇನ್ನಿತರ ಹಲವು ಸಂದರ್ಭಗಳಲ್ಲೂ ಕೇಂದ್ರ ಸರ್ಕಾರ ಅತ್ಯಂತ ದಾಷ್ಟ್ಯತನದಿಂದಲೇ ನಡ್ಕೊಂಡಿದೆ. ವಿರೋಧ ಪಕ್ಷಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ತನ್ನಿಷ್ಟದಂತೆ ವರ್ತಿಸಿದೆ. ಇಂಥ ಸರ್ಕಾರವು ಒಮ್ಮಿಂದೊಮ್ಮೆಲೆ ತನ್ನ ಆದೇಶವನ್ನು ಹಿಂಪಡೆದುಕೊಂಡದ್ದು ಯಾಕೆ ಎಂಬ ಪ್ರಶ್ನೆ ಖಂಡಿತ ಎದುರಾಗತ್ತೆ. ಈ ಮೊದಲು ಸರ್ಕಾರ ಹೊರಡಿಸಿದ ಆದೇಶದ ಪ್ರಕಾರ ಸಂಚಾರ ಸಾಥಿ ಆಪ್ ಅನ್ನು ಎಲ್ಲ ಮೊಬೈಲ್ಗಳಲ್ಲೂ ಪ್ರೀ ಇನ್ಸ್ಟಾಲ್ ಮಾಡಬೇಕು, ಅದನ್ನು ಡಿಲೀಟ್ ಮಾಡಲಾಗದು, ಕೆಲಸ ಮಾಡದಂತೆಯೂ ಅದನ್ನು ನಿರ್ಬಂಧಿಸಲಾಗದು. ಆ ರೀತಿಯಲ್ಲಿ ಈ ಆಪ್ ಅನ್ನು ತಯಾರಿಸಲಾಗಿತ್ತು. ಎಲ್ಲ ಮೊಬೈಲ್ಗಳಲ್ಲಿಯೂ ಮೊದಲೇ ಇನ್ಸ್ಟಾಲ್ ಮಾಡಬೇಕು ಎಂದು ಆದೇಶಿಸಿತು.
ಇದೀಗ ಸಂಚಾರ್ ಸಾಥಿ ಆಪ್ ಇನ್ಸ್ಟಾಲ್ ಮಾಡುವುದು ಐಚ್ಛಿಕ ಎಂದು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇನ್ಸ್ಟಾಲ್ ಮಾಡಿದರೂ ಅದನ್ನು ಡಿಲೀಟ್ ಮಾಡುವ ಅವಕಾಶ ಇದೆ ಎಂದು ಹೇಳ್ತಾ ಇದೆ. ಬೇಡ ಎಂದಾದರೆ ಅದನ್ನು ನಿಷ್ಕ್ರಿಯಗೊಳಿಸಬಹುದು ಎಂದು ಹೇಳ್ತಾ ಇದೆ. ಹಾಗಿದ್ರೆ ಆರಂಭದಲ್ಲಿ ಹೇಳಿದ್ದೇನು, ಆ ಬಳಿಕ ಯೂ ಟರ್ನ್ ತೆಗೆದುಕೊಂಡದ್ದೇಕೆ? ಹಾಗಿದ್ರೆ ಇದು ಪೆಗಾಸಸ್ನಂತೆ ಇನ್ನೊಂದು ಗೂಢಚರ ವ್ಯವಸ್ಥೆ ಆಗಿದೆಯಾ? ನಾಗರಿಕರ ಮೇಲೆ ಕಣ್ಗಾವಲು ಇಡುವುದಕ್ಕಾಗಿಯೇ ಇದನ್ನು ತಯಾರಿಸಲಾಗಿದೆಯಾ? ಮಾಹಿತಿ ಬಹಿರಂಗಕ್ಕೆ ಬರಬಾರದು ಎಂಬ ಕಾರಣಕ್ಕಾಗಿಯೇ ತಕ್ಷಣಕ್ಕೆ ತನ್ನ ನಿಲುವಿನಲ್ಲಿ ಅದು ಬದಲಾವಣೆ ಮಾಡಿಕೊಂಡಿದೆಯಾ? ನಿಜವಾಗಿ ವಿರೋಧ ಪಕ್ಷಗಳಿಗೆ ಹೆದರದ ಕೇಂದ್ರ ಸರ್ಕಾರ ಮೊದಲ ಬಾರಿ ಹೆದರಿರುವುದೇ ಈ ಸಂಚಾರ್ ಸಾಥಿ ಆಪ್ನ ಬಗ್ಗೆ ಅನುಮಾನವನ್ನು ಬಲಪಡಿಸುತ್ತೆ. ವಿರೋಧ ಪಕ್ಷಗಳು ಮಾಡಿದ ಪ್ರತಿಭಟನೆಗೆ ಕೇಂದ್ರ ಸರ್ಕಾರ ತಕ್ಷಣ ಮಣಿದಿದೆ. ಕಡ್ಡಾಯ ಆಪ್ ಅನ್ನು ಐಚ್ಛಿಕ ಎಂದು ಹೇಳಿದೆ. ಡಿಲೀಟ್ ಮಾಡಲಾಗದ ಆಪ್ ಅನ್ನು ಡಿಲೀಟ್ ಮಾಡುವುದಕ್ಕೆ ಅವಕಾಶ ಇದೆ ಎಂದು ಹೇಳಿದೆ. ನಿಷ್ಕ್ರಿಯಗೊಳಿಸಲು ಸಾಧ್ಯವೇ ಇಲ್ಲ ಎಂದು ಹೇಳಿದ ಆಪ್ ಅನ್ನು ನಿಷ್ಕ್ರಿಯಗೊಳಿಸಬಹುದು ಎಂದು ಹೇಳ್ತಾ ಇದೆ.
कोई मैंडेटरी नहीं है। आप अगर रजिस्टर नहीं करना चाहते हो, मतलब कि उदाहरण के तौर पे इस ऐप का उपयोग नहीं करना चाहते हो, तो रजिस्टर मत करो, वो डॉर्मेंट रहेगा।
सर इसका मतलब
डिलीट करना है तो डिलीट कर लो, नहीं इस्तेमाल करना है तो रजिस्टर मत करो।
इसका
जब आप रजिस्टर करोगे तभी तो एक्टिव होगा, रजिस्टर नहीं करोगे तो इनएक्टिव होगा।
इसका मतलब संचार साथी ऐप हम डिलीट कर सकते हैं अपने फोन में यदि हम नहीं रखना चाहते।
बिल्कुल डिलीट कर सकते हो आप।
ಅಂತೂ ವಿರೋಧ ಪಕ್ಷಗಳು ನಡೆಸಿದ ಪ್ರತಿಭಟನೆಯಿಂದಾಗಿ ಸಂಚಾರ್ ಸಾಥಿ ಆಪ್ ಕಡ್ಡಾಯದಿಂದ ಐಚ್ಛಿಕವಾಗಿ ಬದಲಾಗಿದೆ. ಒಂದು ವೇಳೆ ರಾಯ್ಟರ್ಸ್ ಸುದ್ದಿ ಸಂಸ್ಥೆ ಈ ಸುದ್ದಿಯನ್ನು ಬಹಿರಂಗಕ್ಕೆ ತರದೇ ಇರ್ತಾ ಇದ್ರೆ ಮತ್ತು ವಿರೋಧ ಪಕ್ಷಗಳು ಪ್ರತಿಭಟನೆ ನಡೆಸದೇ ಇರ್ತಾ ಇದ್ರೆ ಸಂಚಾರ್ ಸಾಥಿ ಆಪ್ ಎಲ್ಲರ ಮೊಬೈಲ್ನಲ್ಲೂ ಕಡ್ಡಾಯವಾಗಿ ಇನ್ಸ್ಟಾಲ್ ಆಗ್ತಾ ಇತ್ತು. ನಮ್ಮ ಬೆಡ್ರೂಮಿನಿಂದ ಹಿಡಿದು ಕಚೇರಿಯವರೆಗಿನ ಪ್ರತಿ ಮಾಹಿತಿಯನ್ನು ಈ ಆಪ್ನ ಮೂಲಕ ಕೇಂದ್ರ ಸರ್ಕಾರಕ್ಕೆ ತಿಳಿದುಕೊಳ್ಳುವ ಅವಕಾಶ ಮುಕ್ತವಾಗಿತ್ತು. ವಿರೋಧ ಪಕ್ಷಗಳು ಸಶಕ್ತವಾಗಿದ್ದರೆ ಮತ್ತು ಜನಪರವಾಗಿ ಧ್ವನಿ ಎತ್ತಿದ್ರೆ ಹೇಗೆ ಆಡಳಿತ ಪಕ್ಷ ತಲೆಬಾಗುತ್ತೆ ಎಂಬುದಕ್ಕೆ ಸಂಚಾರ್ ಸಾಥಿ ಆಪ್ ಒಂದೊಳ್ಳೆಯ ಉದಾಹರಣೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.